ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ವೀಡಿಯೋ ಜೊತೆಗೆ ಬಂದಿದ್ದೀನಿ. ಏನು ವೀಡಿಯೋ ಅಂದ್ಕೊಂಡ್ರಾ, ನಾನು ಬೆಂಡೆಕಾಯಿ ಸ್ಟಫಿಂಗ್ ಜೊತೆಗೆ ಬಂದಿದ್ದೀನಿ. ಈಗ ಬೆಂಡೆಕಾಯಿ ಸ್ಟಫಿಂಗ್ ಮಾಡೋಕ್ಕೆ ಏನೇನು ಸಾಮಾನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಒಂದು ಕ್ಯಾರೆಟ್ನ ಸಿಪ್ಪೆ ಹೆರಿದು ತೆಗೆದು ತುರಿದು ಇಟ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಒಂದು ಬೌಲು ಹಸಿ ತೆಂಗಿನಕಾಯಿ ತುರಿದು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ನೋಡಿ, ಇದು ಕಾಳು ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿ ತೊಗೊಂಡಿದ್ದೀನಿ. ನಿಂಬೆಹಣ್ಣಿನ ರಸ ತೊಗೊಂಡಿದ್ದೀನಿ, ಒಂದು ಹೋಳು ನಿಂಬೆಹಣ್ಣಿನ ರಸ ತೊಗೊಂಡಿದ್ದೀನಿ. ಇಷ್ಟು ಬೆಂಡೆಕಾಯಿ ತೊಗೊಂಡಿದ್ದೀನಿ, ಎಳೆ ಬೆಂಡೆಕಾಯಿ ನೋಡಿ, ಎಳೆ ಬೆಂಡೆಕಾಯಿ ತೊಗೊಂಡಿದ್ದೀನಿ, ಎಳೆ ತೊಗೋಬೇಕು. ಈಗ ಮಾಡೋ ವಿಧಾನ ತೋರಿಸ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಕ್ಯಾರೆಟು ತುರಿದಿರೋ ಕ್ಯಾರೆಟ್ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನೋಡಿ, ಉಪ್ಪು ಖಾರ ನಿಮ್ಮ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಉಪ್ಪು ಹಾಕಿದ್ದೀನಿ, ಕಾಳು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಮಕ್ಕಳುಗಳು ತಿನ್ನೋವಿದ್ರೆ ನೋಡಿ ಹಾಕ್ಕೊಳ್ಳಿ, ದೊಡ್ಡವ್ರು ತಿನ್ನೋದ್ರಿದ್ದರೂ ಪರವಾಗಿಲ್ಲ, ನೋಡಿ ಹಾಕ್ಕೊಂಡು ನೋಡಿ. ಈಗ ಉಪ್ಪು ಹಾಕಾಯಿತು, ಕಾಳು ಮೆಣಸಿನ ಪುಡಿ ಹಾಕಾಯಿತು. ನೋಡಿ, ನಿಂಬೆ ರಸ ಹಾಕ್ತಾಯಿದ್ದೀನಿ, ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೆಲ್ಲ ಮಿಕ್ಸ್ ಆಗಂಗೆ. ನೋಡಿ, ಒಂದು ಡ್ರಾಪ್ ಎಣ್ಣೆ ಹಾಕಿಲ್ಲ, ಇಲ್ಲರೆ ಬೇಯಿಸಿಲ್ಲ ನಾನೇನುವೆ. ಎಲ್ಲ ಹಸಿ ಪದಾರ್ಥಗಳು ಹೆಲ್ತ್ಗೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ. ಈ ಬೆಂಡೆಕಾಯ್ದೆಲ್ಲ ತುಂಬ ಎಷ್ಟು ಒಳ್ಳೆಯದು ಗೊತ್ತಾ ಅದು. ಆ ಬೆಂಡೆಕಾಯಿನ ಹುರಿದು ಮಾಡ್ತೀವಲ್ಲ, ಆ ಲೋಳೆ ಹೋಗಬಾರ್ದು. ಲೋಳೆ ಮನುಷ್ಯನ ದೇಹಕ್ಕೆ ಬೇಕು, ಅದು ತುಂಬ ಒಳ್ಳೆಯದದು. ಈ ಮೂಳೆಗಳಿರ್ತಾವಲ್ಲ, ಮೂಳೆ ಸೌದೋ ಸೌದೋ ಅಂತಾರಲ್ಲ, ಈ ಥರ ಲಿಕ್ವಿಡ್ ನಮ್ಮ ಶರೀರಕ್ಕೆ ಸಿಕ್ಕದೇ ಇದ್ದದಕ್ಕೆ ಅದು ಮೂಳೆ ಸವಿಯೋದು. ಈ ಥರವೆಲ್ಲ ತಿಂದರೆ ಮೂಳೆ ಸವಿಯಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಮಿಕ್ಸ್ ಮಾಡಾಗಿದೆ. ಈಗ ನೋಡಿ, ಬೆಂಡೆಕಾಯಿನ ತೊಳೆದು ಹಿಂದೆ ಮುಂದೆ ತೊಟ್ಟು ತೆಗೆದು ಈ ಥರ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಇದಕ್ಕೆ ತುಂಬ್ಕೋಬೇಕು ಹಿಂಗೆ. ಆ ಸ್ಪೂನಲ್ಲಿ ಹಾಕೋಕ್ಕಾಗಲ್ಲ, ಕೈಲೇ ಈ ಥರ ತುಂಬಬೇಕು. ಈ ಥರ ಒಳಗೆ ತುಂಬಿದ್ರೆ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ. ಇದುವೇ ಬೆಂಡೆಕಾಯಿನೂ ತುಂಬ ಚೆನ್ನಾಗಿರ್ತದೆ. ಇದು ಹೆಲ್ತಿ ಫುಡ್ಡು.
ನೋಡಿ, ಈ ಥರ ತುಂಬ ಹಿಂಗೆ ಎಳೆ ಕಾಯಿ ತೊಗೋಬೇಕು, ಬಲ್ತಿರೋ ತೊಗೋಬಾರ್ದು. ಖಾರ ಉಪ್ಪು ಹುಳಿ ಒಂಚೂರು ಮುಂದಾಗಿ ಹಾಕಿದ್ರೆ ಈ ಬೆಂಡೆಕಾಯಿಗೆ ಹಿಡಿಯುತ್ತಲ್ಲ, ಸರಿ ಹೋಗುತ್ತೆ. ಬೆಂಡೆಕಾಯಿಗೆ ಏನು ಹಾಕಿಲ್ವಲ್ಲ, ಈ ಸ್ಟಫಿಂಗೇನೆ ಸ್ವಲ್ಪ ಖಾರವಾಗಿ ಒಂಚೂರು ಹುಳಿ ಉಪ್ಪು ಖಾರ ಮುಂದಾಗಿ ಹಾಕ್ಕೊಂಡಿರ್ಬೇಕು ಸ್ಟ್ರಾಂಗಾಗಿ. ನೋಡಿ ಈ ಥರ. ನೋಡಿ ಸ್ನೇಹಿತರೆ, ಆಯಿತು ಎಲ್ಲ ತುಂಬಿ. ನೋಡಿ ಸ್ನೇಹಿತರೆ, ಎಷ್ಟು ಬೇಗ ಮಾಡಿದೆ, ಸರ್ವ್ ಮಾಡಿದ್ದೀನಿ. ಈಗ ಅರ್ಜೆಂಟ್ಗೆ ಊಟಕ್ಕಾರು ನಂಚ್ಕೋಬೋದು, ಇದು ಸ್ನ್ಯಾಕ್ಸ್ ಆಗಾರು ತಿನ್ಬೋದು, ನಾಲ್ಕು ಗಂಟೆಗೂ ಮಾಡ್ಕೋಬೋದು, ಮಧ್ಯಾಹ್ನ ಊಟಕ್ಕೆ ಮಾಡ್ಕೋಬೋದು, ರಾತ್ರಿ ಊಟಕ್ಕೂ ನಂಚ್ಕೋಬೋದು. ಈ ಪಲ್ಯ ಹಪ್ಪಳ ಏನೂ ಇಲ್ಲ ಅಂದರೆ ಈ ಥರ ಮಾಡ್ಕೊಂಡು ಎಷ್ಟು ಐದೇ ನಿಮಿಷಕ್ಕೆ ಮನೇಲೇ ಇರುತ್ತಲ್ವ, ಕ್ಯಾರೆಟ್ ಇರುತ್ತೆ, ಬೆಂಡೆಕಾಯಿ ಇರುತ್ತೆ, ತೆಂಗಿನಕಾಯಿ ಇರುತ್ತೆ, ಎಲ್ಲ ಮನೇಲೇ ಇರುತ್ತೆ. ಎಲ್ಲನೂ ಮನೇಲೇ ಇರೋ ಸಾಮಾನುಗಳು ಹಾಕಿ ಮಾಡ್ಕೋಬೋದು. ನೋಡಿ ಎಷ್ಟು ಬೇಗ ಮಾಡಿದೆ. ತಿಂದರೆ ಅಂತೂ ಅಮ್ಮ ಎಷ್ಟು ಚೆನ್ನಾಗಿದೆ ಅಂದರೆ, ಒಂದು ತಿಂದು ನೋಡ್ತೀನಿ, ನೋಡಿ ಹೇಳ್ತೀನಿ ನಿಮಗೆ. ನೋಡಿ ತಿಂದ್ಬಿಟ್ಟು ನೋಡಿ ಹೇಳ್ತೀನಿ ನಿಮಗೆ ಟೇಸ್ಟ್ ಹೆಂಗಿದೆ ಅಂತ. ಹ್ಞೂ ಅದ್ಭುತವಾಗಿದೆ ಮಾತ್ರ ಟೇಸ್ಟ್ ಅಂತೂ ಭಾರಿ ಚೆನ್ನಾಗಿದೆ. ಮಿಸ್ ಮಾಡ್ಕೋಬೇಡಿ, ಮಾಡಿ. ನೋಡಿದ್ರಿ ಅಲ್ವಾ, ನೀವು ಮಾಡಿ. ಹೊಸಬರು ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದ ಮರಿಬೇಡಿ. ನೆಕ್ಸ್ಟ್ ಇನ್ನೊಂದು ಸೂಪರ್ ವಿಡಿಯೋ ತೊಗೊಂಬತ್ತೀನಿ. ಕಮೆಂಟ್ ಹಾಕಿ, ನಿಮ್ಮ ಸಪೋರ್ಟ್ ಬೇಕು ನನಗೆ, ಸಪೋರ್ಟ್ ಮಾಡ್ತಾಯಿರಿ. Thank you. ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.